ನಾಳೆ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ರಾಷ್ಟ್ರಪತಿ DroupadiMurmu ಅವರು ಭೇಟಿ ಕೊಡ್ತಾ ಇದ್ದಾರೆ. DroupadiMurmu ಆಗಮನ ಹಿನ್ನೆಲೆ ಪಾಲಿಕೆ ಅಲರ್ಟ್ ಆಗಿದೆ. ರಸ್ತೆ ಬದಿಯ ಅಂಗಡಿಗಳನ್ನ ಪಾಲಿಕೆ ತೆರವುಗೊಳಿಸ್ತಾ ಇದೆ. ನಾಳೆ ರಾಷ್ಟ್ರಪತಿಗಳು ಬರ್ತಾ ಇರುವಂತ ಕಾರಣಕ್ಕಾಗಿ ಮೈಸೂರಿಗೆ ಪಾಲಿಕೆ ಈ ರೋಡ್ ಸೈಡಲ್ಲಿರುವಂತಹ ಫಾಸ್ಟ್ ಫುಡ್ ಅಂಗಡಿಗಳನ್ನ ತೆರವುಗೊಳಿಸುವಂತ ಕೆಲಸ ಮಾಡಿದೆ. ಲಲಿತ್ ಮಹಲ್ ರಸ್ತೆಯ ಫಾಸ್ಟ್ ಫುಡ್ ಲೈನ್ ಅನ್ನ ಜೆಸಿಬಿ ಮೂಲಕ ತೆರವುಗೊಳಿಸುವಂತ ಕೆಲಸ ಆಗಿದೆ. ಏಕಾಏಕಿ ಫಾಸ್ಟ್ ಫುಡ್ ಅನ್ನ ತೆರವುಗೊಳಿಸಿದಂತ ಹಿನ್ನೆಲೆ ವ್ಯಾಪಾರಿಗಳು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಅಂಗಡಿಗಳನ್ನ ಮೈಸೂರು ಪಾಲಿಕೆ ತೆರವುಗೊಳಿಸಿದೆ. ನಾವು ಬಹಳಷ್ಟು ದಿನಗಳಿಂದ ಇಲ್ಲೇ ಇದ್ದೀವಿ, ಏನಿದು ಅಂತೇಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, JCBಯನ್ನು ಬಳಸ್ಕೊಂಡು ಈ ಲಲಿತ್ ಮಹಲ್ ರೋಡಲ್ಲಿ ಏನಿದೆ ಫಾಸ್ಟ್ ಫುಡ್ ಲೈನ್ ಅಂತೇಳಿ ಅಲ್ಲಿ ಬಹಳಷ್ಟು ಸುಮಾರು 50ಕ್ಕೂ ಹೆಚ್ಚು ಅಂಗಡಿಗಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದ್ರು ಇವರೆಲ್ಲರೂ ಕೂಡ. ಈಗ ನಾಳೆ ಮೈಸೂರಿಗೆ ರಾಷ್ಟ್ರಪತಿಗಳು ಬರ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಪಾಲಿಕೆ JCBಯ ಮೂಲಕ ಅದೆಲ್ಲವನ್ನು ಕೂಡ ಅಂಗಡಿಗಳನ್ನ ತೆರವುಗೊಳಿಸುವಂಥ ಕೆಲಸಕ್ಕೆ ಮುಂದಾಗಿದೆ. ಮತ್ತೊಂದು ಕಡೆ ಈ ಒಂದು ಕ್ರಮದಿಂದಾಗಿ ಅಲ್ಲಿ ಅಂಗಡಿಗಳನ್ನ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಂಥ ವ್ಯಾಪಾರಸ್ಥರು ಇದೀಗ ಪಾಲಿಕೆಯ ಈ ಕ್ರಮಕ್ಕೆ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ.